ಶಾಲೆ ಅಭಿವೃದ್ಧಿ ಆಗ್ಬೇಕಾದ್ರೆ ಪೋಷಕರು ಅಥವಾ ಪಾಲಕರು, ಶಿಕ್ಷಕರು, ಆಡಳಿತ ಮಂಡಳಿ, ಹಳೆ ವಿದ್ಯಾರ್ಥಿಗಳು, ಈ ಐದು ಜನ ಇದ್ದಾಗ ಮಾತ್ರ ಒಂದು ಶಾಲೆ ಅಭಿವೃದ್ಧಿಯನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯ ಇದೆ. ಅದರಲ್ಲಿ ಕೂಡ ಮುಖ್ಯವಾಗಿ ಹಳೆ ವಿದ್ಯಾರ್ಥಿಗಳು. ಯಾಕಂದ್ರೆ ಈ ಶಾಲೆಯಲ್ಲಿ ಕಲಿತಂತ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಪ್ರಾರಂಭವಾದಂತಹ ಶಾಲೆ ಈ ವರ್ಷಕ್ಕೆ ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಶತಮಾನೋತ್ಸವವನ್ನು ಕಾಣ್ತಾ ಇದೆ ಪ್ರಾಥಮಿಕ ವಿಭಾಗ. ಹಾಗೆ ಪ್ರೌಢಶಾಲೆ ಸಾವಿರದ ತೊಂಬತ್ತ ಮೂರರಲ್ಲಿ ಪ್ರಾರಂಭಗೊಂಡಿದೆ. ಏನೇ ಇರಲಿ, ನಿಮ್ಮೆಲ್ಲರ ಸಹಭಾಗಿತ್ವ, ಹನಿ ಹನಿ ಕೂಡಿದರೆ ಹಳ್ಳ ಎನ್ನುವ ರೀತಿಯಲ್ಲಿ ನೀವೆಲ್ಲ ಸೇರಿಕೊಂಡು ಏನು ಒಂದು ಸಂಪತ್ತನ್ನು ಒಟ್ಟು ಮಾಡಿಕೊಂಡು ಈ ಶಾಲೆಯ ಅಭಿವೃದ್ಧಿಯನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ. ಯಾಕಂದ್ರೆ
Vabbè.
ಬೆಳಕ ಕಿರಣವ ಚೆಲ್ಲಿ ಸುವಿಚಾರಗಳ ಧಾರೆ ಹರಿಯಲೆಮ್ಮೆಡೆಗೆ ನವಭಾವ ನವ ಜೀವ ನವ ಚೇತನವ ಬೆಳಗೆ ಸುವಿಚಾರಗಳ.
ಅದರಲ್ಲಿ ಕೂಡ ಮುಂಚೂಣಿಯಾಗಿ ಮಾಡಿಕೊಳ್ಬೇಕಾದ್ರೆ ತುಂಬಾ ಕಷ್ಟ. ಯಾಕಂದ್ರೆ ಆ, ನಾನು ಈಗಾಗಲೇ ಹೇಳಿದ್ದೇನೆ, ಯಾಕಂದ್ರೆ ಆ, ಒಂದು ಹಳೆ ವಿದ್ಯಾರ್ಥಿ ಕೇವಲ ಒಂದು ಸಾವಿರ ರೂಪಾಯಿ ಕೊಟ್ರೆ ನಮ್ಗೆ ಎರಡು ಕೋಟಿಯಷ್ಟು ಹಣ ಆಗ್ತಿತ್ತು. ಅಂದ್ರೆ ಅಷ್ಟು ಹಳೆ ವಿದ್ಯಾರ್ಥಿಗಳಿದ್ದಾರೆ. ಇದು ಸಂಘಟನೆಯನ್ನು ಮಾಡುವುದರಲ್ಲಿ ನಮ್ಮ ಕಾಂತಿ ಇರ್ಬೋದು, ಹಾಗೆ ಆ, ಪಚ್ಚು ಅವರ ಒಂದು ನೇತೃತ್ವದಲ್ಲಿ, ಹಾಗೆ ಎಲ್ಲ ತಂಡದವರ ನೇತೃತ್ವದಲ್ಲಿ ಒಂದು ಇವತ್ತು ಅವರನ್ನು ಸನ್ಮಾನಿಸಬೇಕು ಅಂತ ಆ, ಒಂದು ಮಾತನ್ನು ಕೊಟ್ಟಾಗ ಎಲ್ಲರೂ ಕೂಡ ಅದಕ್ಕೆ ಆ, ಕೈ ಜೋಡಿಸಿಕೊಂಡು ಇವತ್ತು ಅವರನ್ನು ಅಭಿನಂದಿಸಲಿದ್ದಾರೆ. ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮ್ಗೊಂದು ಸಂದೇಶ ಹೇಳ್ತಾ ಇದ್ದೇನೆ. ನಮ್ಮ ಶಾಲೆ ರಾಷ್ಟ್ರ ಮಟ್ಟ, ರಾಜ್ಯ ಮಟ್ಟದಲ್ಲಿ ಈಗಾಗಲೇ ಮಿಂಚಿದೆ. ಯಾಕಂದ್ರೆ ಆ ಸಫಾನ್ ಎಂಬಂತ ಒಬ್ಬ ಹುಡುಗನಿಂದ ಆ ತ್ರೋಬ ಇದಲ್ಲ, ಯಾವುದು ನಮ್ಮ ಸಮರ್ಥ್ ತುಂಬಾ ಶ್ರಮ ಪಟ್ಟಿದ್ದಾನೆ. ಅವನ ಒಂದು ಅಧ್ಯಯನ ಕೂಡ ಹಾಗೆ ದಿನಾ ರಾತ್ರಿ ನಾನು ಅವನಿಗೆ ಕೂಡ ಹೇಳುದುಂಟು, ನೀನು ಸ್ವಲ್ಪ ನಿದ್ದೆ ಮಾಡುವ ಅಂತ. ನಿದ್ದೆ ಮಾಡಿ ಬಿಡದೆಯೂ ಕೂಡ ಅವನು ಓದಿ ಒಳ್ಳೆಯ ಅಂಕವನ್ನು ಗಳಿಸಲಿಕ್ಕೆ ಸಾಧ್ಯವಾಯಿತು. ಯಾಕಂದ್ರೆ ನಮ್ಮ ಶಾಲೆಯ ಒಂದು ಮೂರು ಮಕ್ಕಳು ಫೇಲ್ ಆದ್ರೂ ಕೂಡ ಎಂಬತ್ತೇಳು ಪರ್ಸೆಂಟ್ ರಿಸಲ್ಟ್ ಆಗಿದ್ರು ಕೂಡ ನಮ್ಮ ಇಡೀ ರಾಜ್ಯದಲ್ಲಿ ಗುರುತಿಸುವಂತದ್ದು ಸರಸ್ವತಿ ಮಂದಿರ ಉಚ್ಚಿಲ ಅಂತ ಗುರುತಿಸುವಂತದ್ದಾಗಿದೆ. ಖಂಡಿತ ಕೂಡ ಅದು ಹೆಮ್ಮೆಯ ವಿಷಯ. ಇದನ್ನು ಮೀರಿ ನೀವು ನಿಲ್ಬೇಕು ವಿದ್ಯಾರ್ಥಿಗಳು. ಮುಂದೊಂದು ದಿವಸಗಳಲ್ಲಿ ಆರು ಒಳ್ಳೆ ಒಳ್ಳೆ ಅಂಕವನ್ನು ಗಳಿಸಬೇಕಾಗಿದೆ. ಯಾಕಂದ್ರೆ ಆ ಒಂದು ನ್ಯೂ ಟೈಪ್ ಅಲ್ಲಿ ಒಂದು ಮಾರ್ಕ್ ಹೋದ್ರೆ ಅದು ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಬೇರೆ ಉಳಿದ ಎರಡು ಅಥವಾ ಮೂರು ಮಾರ್ಕ್ ಅಲ್ಲಿ ಒಂದು ಮಾರ್ಕ್ ಹೋದ್ರೆ ಮತ್ತೆ ನಾವು ಹಾಕಿ ಅದನ್ನು ಸರಿಪಡಿಸಲಿಕ್ಕೆ ಸಾಧ್ಯ ಇರ್ತದೆ. ಆದ ಕಾರಣ ಮತ್ತೊಂದು ಹುಡುಗಿ ಮೊನ್ನೆ ರಿವ್ಯಾಲ್ಯೂಯೇಷನ್ ಹಾಕಿ ಆರುನೂರ ಇಪ್ಪತ್ತೈದು ಆರುನೂರ ಇಪ್ಪತ್ತೈದು ಗಳಿಸಿದ್ದಾಳೆ ಅಂತ ಒಂದು ನ್ಯೂಸ್ ಬಂದಿದೆ. ಏನೇ ಇರಲಿ, ಈ ಆದರ್ಶದಂತೆ, ಯಾಕಂದ್ರೆ ಒಂದಿಬ್ಬರು ಹೇಳಿದಂತ ವಿಚಾರವನ್ನು ಕೇಳಿಕೊಂಡು ಎಲ್ಲ ಆ ಸಂದೇಶವನ್ನು ಮುಟ್ಟಿಸುವಲ್ಲಿ ಎಲ್ಲ ಹಳೆ ವಿದ್ಯಾರ್ಥಿಗಳು ಅದಕ್ಕೆ ಸ್ಪಂದನೆಯನ್ನು ಕೊಟ್ಟಿದ್ದಾರೆ. ನಾನು ಮತ್ತೆ ಕೂಡ ಹೇಳುದು, ಒಂದು ಶಾಲೆ ಅಭಿವೃದ್ಧಿ ಆಗ್ಬೇಕಾದ್ರೆ ಪೋಷಕರು ಅಥವಾ ಪಾಲಕರು, ಶಿಕ್ಷಕರು, ಆಡಳಿತ ಮಂಡಳಿ, ಹಳೆ ವಿದ್ಯಾರ್ಥಿಗಳು, ಈ ಐದು ಜನ ಇದ್ದಾಗ ಮಾತ್ರ ಒಂದು ಶಾಲೆ ಅಭಿವೃದ್ಧಿಯನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯ ಇದೆ. ಅದರಲ್ಲಿ ಕೂಡ ಮುಖ್ಯವಾಗಿ ಹಳೆ ವಿದ್ಯಾರ್ಥಿಗಳು, ಯಾಕಂದ್ರೆ ಈ ಶಾಲೆಯಲ್ಲಿ ಕಲಿತಂತ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಪ್ರಾರಂಭವಾದಂತಹ ಶಾಲೆ ಈ ವರ್ಷಕ್ಕೆ ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಶತಮಾನೋತ್ಸವವನ್ನು ಕಾಣ್ತಾ ಇದೆ ಪ್ರಾಥಮಿಕ ವಿಭಾಗ. ಹಾಗೆ ಪ್ರೌಢಶಾಲೆ ಸಾವಿರದ ತೊಂಬತ್ತ ಮೂರರಲ್ಲಿ ಪ್ರಾರಂಭಗೊಂಡಿದೆ. ಏನೇ ಇರಲಿ, ನಿಮ್ಮೆಲ್ಲರ ಸಹಭಾಗಿತ್ವ, ಹನಿ ಹನಿ ಕೂಡಿದರೆ ಹಳ್ಳ ಎನ್ನುವ ರೀತಿಯಲ್ಲಿ ನೀವೆಲ್ಲ ಸೇರಿಕೊಂಡು ಏನು ಒಂದು ಸಂಪತ್ತನ್ನು ಒಟ್ಟು ಮಾಡಿಕೊಂಡು ಈ ಶಾಲೆಯ ಅಭಿವೃದ್ಧಿಯನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ. ಯಾಕಂದ್ರೆ.
ಯಾವ ತನಕ ಹೋಗುದಿದ್ರು ವಿಶೇಷವಾಗಿ ಇಲ್ಲಿ ಬರ್ಬೋದು. ಇಲ್ಲಿ ನಾನು ಒಂದು ಮಾತ್ರ ಹೇಳ್ತೇನೆ, ಇದಕ್ಕೆ ಒಂದು ಶನಿ ದಶೆ ಉಂಟು. ಆ ಶನಿ ದಶೆ ಇಲ್ಲಿಂದ ತೊಲಗಬೇಕು. ಆ ಶನಿ ದಶೆ ಇಲ್ಲಿಂದ ತೊಲಗಿದರೆ ಈ ಶಾಲೆಗೆ ಬಹುಶಃ ಇದು ನೂರನೇ ವರ್ಷ ನಾವು ಮುಂದುವರಿಸುವ ಶಾಲೆ. ಈ ವರ್ಷ ಈ ಶಾಲೆಗೆ ನೂರು ವರ್ಷ ಪೂರ ಆಗ್ತದೆ. ಆದರೆ ಹಳೆ ವಿದ್ಯಾರ್ಥಿಗಳು ಯಾಕೆ ಮುಂದೆ ಬರುವುದಿಲ್ಲ ಅಂತೇಳಿ ಅಂದರೆ, ಇದನ್ನು ಈ ಶಾಲೆಯನ್ನು ಬಂಗಾರದಿಂದ ಮುಚ್ಚಬಹುದು. ಮಾತ್ರ ಒಂದು ಮಾತ್ರ ಹೇಳ್ತೇನೆ ನಾನು, ಇಲ್ಲಿಗೆ ಬರುವಾಗ ನೀವು ಹಿಡ್ಕೊಂಡು ಬರಬೇಕು ಹೊರತು ಇಲ್ಲಿಂದ ಕೊಂಡು ಹೋಗುವ ಒಂದು ಭಾವನೆ ನಿಮ್ಮಲ್ಲಿ ಇರಬಾರ್ದು. ಇದು ನಾವು ಇಲ್ಲಿಗ ಈ ಶಾಲೆಯನ್ನು ಇದು ನಡೆಸುವುದಂತ ಹೇಳಿದರೆ ಕಣ್ಣಲ್ಲಿ ನೀರು ತುಂಬಿಕೊಂಡು, ಒಬ್ಬರು ಅಧ್ಯಾಪಕರಿಲ್ಲ, ಎಲ್ಲ ಮ್ಯಾನೇಜ್ಮೆಂಟ್ಲಿಂದ ಸಂಬಳ ಕೊಟ್ಟು ಅವರನ್ನು ತೆಗೆದುಕೊಂಡಿದ್ದೇವೆ. ನಾವು ನಾನು ಕೊಡುವ ಸಂಬಳ ಅವರಿಗೆ ಒಂದು ವಿಶೇಷ ಅಲ್ಲ, ಆದರೆ ಅದಕ್ಕಿಂತ ಹೆಚ್ಚಿಗೆ ಕೊಟ್ಟು ಕೊಡುವ ಯೋಗ್ಯತೆ ನನ್ನ ಹತ್ರ ಇಲ್ಲ. ಆಮೇಲೆ ಇದು ಮಾತ್ರ ಅಲ್ಲದೆ ಕೋರ್ಟ್ನಲ್ಲಿ ಫೈಟ್ ಮಾಡಬೇಕು. ನಮ್ಮ ಮುಂದಿನ ಮ್ಯಾನೇಜ್ಮೆಂಟ್ನವರು ಇದನ್ನು ಕೋರ್ಟಿಗೆ ಹಾಕಿದ್ದಾರೆ. ಕೋರ್ಟ್ನಲ್ಲಿ ಉಂಟು, ಈಗ ಸಹ ಹೈಕೋರ್ಟ್ನಲ್ಲಿ ಉಂಟು ಕೇಸ್. ಅದು ಖಂಡಿತ ನಮಗೆ ಫೇವರ್ ಆಗ್ತದೆ, ಅದರಲ್ಲಿ ಸಂಶಯ ಇಲ್ಲ. ಅಂದರೆ ರೆವಿನ್ಯೂ ಸೆಕ್ಷನ್ನಲ್ಲಿ ಎಷ್ಟು ನ್ಯೂಸೆನ್ಸ್ ಆಗ್ತದೆ ಅಂತ ಹೇಳ್ಕೊಂಡು.
ಮಮತಾ ಟೀಚರ್, ದಯವಿಟ್ಟು ನಮ್ಮ ಸಂಘದ ಅಧ್ಯಕ್ಷರು ಆಗಿರುವ ಲಕ್ಷ್ಮೀ ಅವರು ಧನ್ಯವಾದಗಳು ಪ್ರಶಾಂತ್ ಅವರಿಗೆ.
ಅಚ್ಚುಮೆಚ್ಚಿನ ವಿದ್ಯಾರ್ಥಿಯಾಗಿದ್ದು ಮೃದು ಸ್ವಭಾವದ ಉತ್ತಮ ಭಾಷಣಗಾರ. ಓದುವುದು ಮತ್ತು ಚೆಸ್ ಆಟ ತಮ್ಮ ಹವ್ಯಾಸವಾಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಹತ್ತನೇ ತರಗತಿಯ ವಾರ್ಷಿಕ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಐದನೇ ರ್ಯಾಂಕ್ ಮತ್ತು ಉಡುಪಿ ಜಿಲ್ಲೆಗೆ ಪ್ರಥಮ ರ್ಯಾಂಕ್ ಗಳಿಸಿರುವ ತಾವು ಮುಂದೆ ವೈದ್ಯನಾಗುವ ಗುರಿಯನ್ನು ಹೊಂದಿರುತ್ತೀರಿ. ತಮ್ಮ ಸಾಧನೆಯನ್ನು ಗುರುತಿಸಿ ಹಳೆ ವಿದ್ಯಾರ್ಥಿ ಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರ ವತಿಯಿಂದ ಗೌರವಿಸಿ ಸನ್ಮಾನಿಸಲು ನಾವು ಹೆಮ್ಮೆ ಪಡುತ್ತೇವೆ. ತಮ್ಮ ಮುಂದಿನ ಜೀವನದಲ್ಲಿ ಆರೋಗ್ಯ, ವಿದ್ಯೆ, ಯಶಸ್ಸು, ಉತ್ತರೋತ್ತರ ಅಭಿವೃದ್ಧಿಯನ್ನು ನೀಡಲಿ ಎಂದು.
ಪ್ರಶಾಂತ್ ಕೋಟ್ಯಾನ್ ಹಾಗೂ ಕಾಂತೇಶ್ ಆಚಾರ್ಯ ಅವರು ಒಂದು ಹದಿನೈದು ದಿವಸದ ಒಳಗೆ ಅವನು ಎಷ್ಟು ಮಾರ್ಕ್ ತೆಗೆದಿದ್ದಾನೆ ಅಷ್ಟೇ ಮೊತ್ತದ ಅದಕ್ಕೆ ಸೇರಿಸಬೇಕಂತೇಳಿ ಅರವತ್ತ ಎರಡು ಸಾವಿರದ ನೂರು ರೂಪಾಯಿ ನಗದು ಅನ್ನು ಇವತ್ತು ನೀಡಲಿರ್ತಾನೆ. ಆ ಹಣವನ್ನು ನೀಡಿರುವ ನಮ್ಮ ಗ್ರೂಪಿನ ಗ್ರೂಪಿನಲ್ಲಿರುವ ಎಲ್ಲ ಹಳೆ ವಿದ್ಯಾರ್ಥಿಗಳಿಗೆ ನಾವು ಈ ವೇದಿಕೆಯಲ್ಲಿ ಅವರಿಗೆ ಧನ್ಯವಾದಗಳನ್ನು ಹೇಳುವುದು ನಮ್ಮ ಆದ್ಯ ಕರ್ತವ್ಯವಾಗಿರುವುದರಿಂದ ಆ ದೇಣಿಗೆಯನ್ನು ನೀಡಿರುವ ಎಲ್ಲ ಹಳೆ ವಿದ್ಯಾರ್ಥಿಗಳಿಗೆ ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ನಿಮಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ನೀವು ನನ್ನನ್ನು ಕರೆದು ಅಭಿನಂದನೆ ಮಾಡಿದ್ದೀರಿ. ಇದು ಕೇವಲ ನನ್ನ ಅಭಿನಂದನೆ, ನನಗೆ ಅಭಿನಂದನಾ ಪುರಸ್ಕಾರ ಅಷ್ಟೇ ಅಲ್ಲ, ನನ್ನ ಇಂದಿನ ನಮ್ಮ ಮುಂದಿನ ಶಾಲೆಯಲ್ಲಿರುವ ಎಲ್ಲ ಮಕ್ಕಳಿಗೂ ಸಹ ಇದು ಒಂದು ಸ್ಫೂರ್ತಿ. ಅವರೆಲ್ಲರೂ ಸಹ ಮುಂದೆ ಇದೇ ರೀತಿ ಕಲಿತರೆ ಇನ್ನೂ ಉತ್ತಮವಾದ ಸಹಾಯವನ್ನು ಮಾಡುತ್ತೀರಿ ಎಂದು ನಾನು ಭರವಸೆಯನ್ನು ಹೊಂದಿರುತ್ತೇನೆ. ನೀವು ನಮ್ಮ ಶಾಲೆಗೆ ಶಾಲೆಗೆ ಇದೇ ರೀತಿಯಲ್ಲಿ ಉತ್ತಮವಾದ ಸಹಾಯವನ್ನು ಮಾಡುತ್ತಾ ನಮ್ಮ ಶಾಲೆಯ ಕೀರ್ತಿ ಪತಾಕೆಯನ್ನು ಇನ್ನಷ್ಟು ನಮ್ಮ ಮಕ್ಕಳು, ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಎತ್ತರಕ್ಕೆ ಪಸರಿಸಲಿ, ನೀವು ಅವರ ಸಾಧನೆಯನ್ನು ಪ್ರೋತ್ಸಾಹಿಸಿ ಎಂದು ಹೇಳುತ್ತಾ, ಇಂದು ನನಗೆ ನೀವು ಅಭಿನಂದಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಈ ಭಾಷಣವನ್ನು ಮುಗಿಸುತ್ತಿದ್ದೇನೆ.
ಬಾಬುರಾಯ ಆಚಾರ್ಯರು ಎಲ್ಲ ಕೂಲಂಕುಷವಾಗಿ ಹೇಳಿದ್ದಾರೆ. ಇದು ಒಂದು ಬಹಳ ಸಂತೋಷದ ವಿಷಯ. ಈಗ ಇದೀಗ ನಾವು ಮುಂದೆ ನಮ್ಮ ಶಾಲಾ ನೂರನೇ ವರ್ಷವನ್ನು ಬಹಳ ಸಂಭ್ರಮದಿಂದ ಆಚರಿಸಬೇಕಾಗಿದೆ. ಹಳೆ ವಿದ್ಯಾರ್ಥಿಗಳು ಶಾಲೆಯ ಬೆನ್ನೆಲುಬು. ನೀವೆಲ್ಲರೂ ಈಗ ಇಷ್ಟೇ ಜನ ಬಂದದ್ದು ಹಾಗೆ ಅಲ್ಲ, ಎಲ್ಲರೂ ಬಂದು ಸಹಕರಿಸಿ ನಮ್ಮ ಶಾಲಾ ಶತಮಾನೋತ್ಸವವನ್ನು ಒಳ್ಳೆಯ ರೀತಿಯಲ್ಲಿ ಇದೇ ರೀತಿ ಚೆಂದ ನಡೆಸಬೇಕು. ನಮ್ಮ ಸಮರ್ಥ್ ಜೋಶಿಯನ್ನು ಅಭಿನಯ ಅಭಿನಂದಿಸಿದ್ದಕ್ಕೆ ಬಹಳ ಸಂತೋಷ. ಹಳೆಯ ವಿದ್ಯಾರ್ಥಿಗಳು ಬೆನ್ನೆಲುಬು ಹೇಳಿದ ಹಾಗೆ ಬೆನ್ನೆಲುಬು ಗಟ್ಟಿಯಾಗಿದ್ದರೆ ಶಾಲೆ ಗಟ್ಟಿ. ಆದ್ದರಿಂದ ಹೆಚ್ಚಿನ ವಿಷಯವನ್ನು ಬಾಬುರಾಯ ಆಚಾರ್ಯರು ಹೇಳಿದ್ದಾರೆ. ನಾನು ಒಂದೇ ನಿಮ್ಮಲ್ಲಿ ವಿನಂತಿ, ನಮ್ಮ ಶಾಲೆಗೊಂದು ವಾಹನ, ಎಲ್ಲರ ಬಾಯಿಯಲ್ಲಿ ಬೇರೆ ಯಾರು ಪೋಷಕರು, ಪಾಲಕರು, ಹೆತ್ತವರು ಒಂದೇ ಮಾತು, ಟೀಚರ್ ನಾಲ್ಕು ರಸ್ತೆ ದಾಟುವಾಗ ಹೆದರಿಕೆ ಆಗ್ತದೆ. ಸತ್ಯವಾದ ಮಾತು.
ಯಾಕೆ ಹೇಳಿದರೆ ಈಗ ಇರುವುದೇ ಒಂದು ಎರಡು ಮಕ್ಕಳು. ಆದ್ದರಿಂದ ಹಳೆ ವಿದ್ಯಾರ್ಥಿಗಳು ಇದಕ್ಕೂ ಒಂದು ಮನಸ್ಸು ಮಾಡಬೇಕು, ನಮ್ಮ ಶತಮಾನೋತ್ಸವವನ್ನು ಒಳ್ಳೆಯ ರೀತಿಯಲ್ಲಿಯೇ ನಡೆಸಿಕೊಡ್ಬೇಕು ಅಂತ ಹೇಳಿಕೊಂಡು ಶಾಲೆಗೆ ಮತ್ತು ನಮ್ಮೆಲ್ಲರಿಗೂ ಪ್ರೋತ್ಸಾಹವನ್ನು ಕೊಡಬೇಕಾಗಿ ಬೇಡಿಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಅದೇ ರೀತಿ ಈ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ಬಿ ಎಸ್ ಆಚಾರ್ಯ ಇವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದ.